ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಎ ನಾರಾಯಣಪುರ ವಾರ್ಡಿನಲ್ಲಿ ಅದ್ದೂರಿಯಾಗಿ ಶ್ರೀರಾಮನವಮಿಯನ್ನು ಆಚರಿಸಲಾಯಿತು. ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ, ಅಲಂಕಾರ ಮಾಡಲಾಯಿತು. ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೂ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಮೋಹನ್ ಬಾಬುರವರು ಆಗಮಿಸಿದ್ದರು. ಹಾಗೂ ಎಸ್ ಉಮಾಶಂಕರ್, ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಇವರ ನೇತೃತ್ವದಲ್ಲಿ ಹಾಗೂ ದೇವಸ್ಥಾನದ ಟ್ರಸ್ಟ್ನವರ ಸಹಯೋಗದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ವರದಿ Shobha, N K S TV four, Bengaluru.
ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ಎರಡನೇದು, ನಿಮಗೂ ಸಹ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಮತ್ತೆ ಏನ್ ಈ ಭಾಗದಲ್ಲಿ ಈ ಒಂದು ಹಬ್ಬ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಬಂದ್ಬಿಟ್ಟು ನಮ್ಮ ಡಿ ಕೆ ಮೋಹನ್ ಬಾಬು ಅನ್ನೋರ ನೇತೃತ್ವದಲ್ಲಿ ನಮ್ಮ ರಾಮರೆಡ್ಡಿ ಅನ್ನೋರು ಮಾರ್ಗದರ್ಶನದಲ್ಲಿ ಈ ಒಂದು ದೇವಸ್ಥಾನ ಪ್ರತಿ ವರ್ಷ ಅದ್ದೂರಿಯಾಗಿ ನಡೀತಾ ಇದೆ. ಈ ಒಂದು ಹಬ್ಬ ಅಲ್ಲ, ಇದೊಂದು ತರ ದೊಡ್ಡ ಜಾತ್ರೆ ತರ ನಡೀತಾ ಇದೆ. ಅದಕ್ಕೆ ನಮ್ಮ ಧರ್ಮದರ್ಶಿಗಳಾದಂತ ರಘುರಾಮ್ ರೆಡ್ಡಿ ಅನ್ನೋರು ಈ ದೇವಸ್ಥಾನ ಒಂದು ಚಿಕ್ಕ ಕಲ್ಲಿತ್ತು, ಅಲ್ಲೇ ಅಲ್ಲಿಂದ ದೇವಸ್ಥಾನ ಉದ್ಘಾಟನೆ ಮಾಡಿ ಕಟ್ಸಿ ಅದಕ್ಕೆ ತುಂಬಾ ಶ್ರಮ ವಹಿಸಿ ಆ ಇದ್ ಮಾಡ್ತಾ ಉದ್ಘಾಟನೆ ಮಾಡಿದಂತ ನಮ್ಮ ರಘುರಾಮ್ ರೆಡ್ಡಿ ಅನ್ನೋರಿಗೆ ಧನ್ಯವಾದಗಳು. ಈ ಒಂದು ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಆಗಿರ್ಬೋದು, ಹನುಮಾನ್ ಜಯಂತಿ ಆಗಿರ್ಬೋದು, ಶ್ರೀರಾಮನವಮಿ ಆಗಿರ್ಬೋದು, ಇದೆಲ್ಲ ನಡೆಯುತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಹನುಮಾನ್ ಜಯ ಹನುಮಾನ್ ದೇವಸ್ಥಾನದ ಧರ್ಮದರ್ಶಿಗಳಾದಂತ ರಘುರಾಮ್ ರೆಡ್ಡಿ ಅಣ್ಣ. ನಾವು ಕೇಳ್ಕೊಳೋದೇನಂದ್ರೆ ಅವ್ರಿಗೆ ದೇವರು ಆಯು.
ಎಲ್ರಿಗೂ, ಈ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕರಿಗೂ ಶ್ರೀರಾಮನವಮಿಯ ಶುಭಾಶಯ. ಇವತ್ತಿನ ದಿವಸ ಈ ಪವಿತ್ರವಾಗಿರ್ತಕ್ಕಂಥ ಈ ದಿವಸದಲ್ಲಿ ಆ ಭಗವಂತ ಎಲ್ರಿಗೂ ಒಳ್ಳೆ ಆರೋಗ್ಯ, ಎಲ್ಲ ಅವರಿಗೆ ಸುಖ ಶಾಂತಿಯನ್ನ ನೆಮ್ಮದಿಯನ್ನ ಕೊಡ್ಲಿ ಅಂತ ಹೇಳಿ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ದೇಶ ನೆಮ್ಮದಿಯಿಂದ ಬಾಳ್ಲಿ ಅಂತ ಹೇಳಿ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ಶ್ರೀರಾಮನ ಒಂದು ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಎಲ್ರಿಗೂ ಶುಭಾಶಯಗಳು. ಆಯ್ತೇನಮ್ಮ?